ನೋಡಿ, ಅನ್ವರ್ ಮಾನ್ಪಡಿಯವರ ವರದಿ ಏನಿದೆ ಸ್ವತಃ ಬಿ ಜೆ ಪಿಯವರೇ ತಿರಸ್ಕಾರ ಮಾಡಿದ್ರು. ಮೂರು ಮುಖ್ಯಮಂತ್ರಿಗಳಿದ್ರು, ಯಡಿಯೂರಪ್ಪ ಅವರು, ಶೆಟ್ಟರ್ ಅವರು, ಬೊಮ್ಮಾಯಿ ಅವರು, ಮಧ್ಯದಲ್ಲಿ ಸದಾನಂದ ಗೌಡರು ಕೂಡ ಇದ್ರು. ಇವರೆಲ್ಲರೂ ಕೂಡ ಅದನ್ನು ಮಂಡ್ಸಕ್ಕೆ ಹೋಗಿಲ್ಲ. ಕಾಟಾಚಾರಕ್ಕೆ ಏನೋ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ನಡೀತಾ ಇದೆ ಅಂತ ಆ ಆ್ಯಕ್ಟ್ ತದ್ವಿರುದ್ಧವಾಗಿ ಅವ್ರು ಮಂಡಿಸಿರೋದಂತ ಕಾಂಗ್ರೆಸ್ನವರಲ್ಲ, ಮಾನ್ಪಡಿಯವರೇ ಹೇಳ್ತಾ ಇರೋದು. ಸೊ ಇದಕ್ಕೆ ಉತ್ತರ ಬಿ ಜೆ ಪಿಯವರು ಕಾಂಗ್ರೆಸ್ ಹತ್ರ ಅಲ್ಲ, ಅವ್ರ ಸ್ವಂತ ಪಕ್ಷದ ಕಚೇರಿನಲ್ಲಿ ಹುಡುಕಾಟ ಮಾಡಬೇಕಾಗ್ತದೆ. ಇದರಲ್ಲಿ ಆ ಮಾನ್ಪಡಿ ರಿಪೋರ್ಟ್ ಸರಿನಾ ಸರಿ ಇದೆಯೇನಾ ಇಲ್ಲ ಅಂತ ಅವರೇ ಹೇಳಬೇಕು. ನಾಲ್ಕು ಲಕ್ಷ ಕೋಟಿ ರೂಪಾಯಿದ ಹಗರಣ ಅಂತ ಹೇಳ್ತಾರೆ, ಎಲ್ಲ ಕಾಂಗ್ರೆಸ್ನವ್ರು ಇದ್ದಾರೆ ಅಂತ ಹೇಳ್ತಾರೆ. ಮತ್ತು ಅದಕ್ಕೆ ರಕ್ಷಣೆ ಕೊಡೋಕ್ಕೆ ಇವಾಗಿನ ಬಿ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರೇ ಹೋಗಿದ್ರು ಅಂತ ಅವರೇ ಹೇಳ್ತಾರೆ. ನಿಮ್ಮ ಸುದ್ದಿ ವಾಹಿನಿಗಳಲ್ಲೇ ಬಂದಿರುವಂಥ ಮಾತುಗಳಿದು. ಇದೇನು ಕಾಂಗ್ರೆಸ್ ಅವ್ರು ಸೃಷ್ಟಿ ಮಾಡಿಲ್ಲ ಅಲ್ಲ, ತೆಗೆದು ನೋಡಿ, ಪೇಪರ್ಗಳಲ್ಲಿ ಬಂದಿದೆ, ವಿಡಿಯೋಗಳಲ್ಲಿದೆ, ನೀವೇ ಬ್ರೇಕಿಂಗ್ ನ್ಯೂಸ್ ಹಾಕಿರೋದು. ಅದಕ್ಕೆ ಸ್ಪಷ್ಟೀಕರಣ ಕೇಳ್ತಾ ಇರೋದು ನಾವು. ಅದು ತಪ್ಪಾ? ಅಕಸ್ಮಾತ್ ಇವರು ಆಮಿಷ ಕೊಟ್ಟಿದ್ದಿದ್ರೆ ಯಾಕೆ ಕೊಟ್ಟರು? ಅನ್ವರ್ ಮಾನ್ಪಡಿಯವರು ಇವಾಗ ನಿಜ ಹೇಳ್ತಾ ಇದ್ದಾರಾ, ಆವಾಗ ನಿಜ ಹೇಳ್ತಾ ಇದ್ರಾ? ಆಮೇಲೆ ಅವ್ರ ಸ್ವಂತ ಪಕ್ಷದವರೇ ಈ ಆರೋಪ ಮಾಡಿದಾಗ ಯಾಕೆ ಅವ್ರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡಿಲ್ಲ? ಅವರು ಯಡಿಯೂರಪ್ಪ ಅವ್ರ ಬಗ್ಗೆ ಮಾತನಾಡಿದ್ದಾರೆ, ಜೊಲ್ಲೆ ಅವ್ರ ಬಗ್ಗೆ ಮಾತನಾಡಿದ್ದಾರೆ, ನಿಮ್ಮ ಬೊಮ್ಮಾಯಿಯವ್ರ ಬಗ್ಗೆ ಮಾತನಾಡಿದ್ದಾರೆ. ಮತ್ತು ನನಗೆ ಆಮಿಷ ಕೊಟ್ಟಿದ್ದು ಯಡಿಯೂರಪ್ಪ ಅವ್ರ ಮಗ ವಿಜೇಂದ್ರ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವಾಗ ಯಾಕೆ ಪಕ್ಷದಿಂದ ಉಚ್ಚಾಟನೆ ಮಾಡಿಲ್ಲ ಅವರಿಗೆ? ಅಥವಾ ಯಾಕೆ ಕ್ರಮ ತಗೊಂಡಿಲ್ಲ? ಅಥವಾ ಗೊತ್ತಿದ್ದು ಸುಮ್ಮನಿದ್ರ? ನಿಮ್ಮ ಪಕ್ಷದ ವಕ್ತಾರರು ನಿಮ್ಮ ಅವಧಿನಲ್ಲಿ ಅವರಿಗೆ ನೀವು ಆಯ ಏನು ಅಲ್ಪಸಂಖ್ಯಾತ ಆಯೋಗದ ಚೇರ್ಮನ್ ಮಾಡಿರೋದು, ನೀವು ಬಗ್ಲಾಗಿಟ್ಕೊಂಡು ಅವರಿಗೆ ಮೆರೆಸ್ಕೊಂಡಿದ್ದು. ಈಗ ನಿಮ್ಮ ಬಗ್ಗೆ ಹೇಳ್ತಾ ಇದ್ದ ತಕ್ಷಣ ಅವ್ರು ನಮ್ಮವರಲ್ಲ ಅಂತ ಹೇಳ್ತೀರಾ? ಮತ್ತು ಪಕ್ಷದಿಂದ ಯಾಕೆ ಉಚ್ಚಾಟನೆ ಮಾಡಿಲ್ಲ ಅವಾಗ? ಅಥವಾ ಏನಕ್ಕೆ ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿಲ್ಲ ಅಥವಾ ಕ್ರಮ ಕೇಳಿಲ್ಲ? ಸೊ ಇದು ಇದೆಲ್ಲ ಉತ್ತರ ನಮಗೆ ಕೇಳೋದು ಬಿಟ್ಟು ಬಿ ಜೆ ಪಿಯವರು ಅವರ ಏನು ಸ್ವಂತ ಆಫೀಸ್ ಬೇರರ್ಸಿಗೆ, ನಾಯಕರಿಗೆ ಕೇಳಿದ್ರೆ ಗೊತ್ತಾಗುತ್ತೆ. ನಮಗೆ ಕೇಳ ನಮ್ಮ ಹತ್ರ ಬಂದು ಒದರಾಡಿದ್ರೆ ಏನು ಪ್ರಯೋಜನ ಇಲ್ಲ.